ಶ್ರೀ ಗುರುಭ್ಯೋ ನಮಃ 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 ನಮಃ. ಆ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ. ಗುರು ಸಾಕ್ಷಾತ್ ಗುರು ಸಾಕ್ಷಾತ್ ಪರಬ್ರಹ್ಮ ಪರಬ್ರಹ್ಮ ಆ ಆ ಪರಬ್ರಹ್ಮ ಪರ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ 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 ನಮಃ. ಗುರುವೇ ನಮಃ. ಸರ್ವಲೋ ಮುಗಿಸಂದ್ರನ ಸರ್ವಲೋಕೋಪಕಾರಾಯ ಸರ್ವಲೋಕೋಪ ಲೋಕೋಪಕಾರಾಯ ಯೋ ದೇವ ಪರಮೇಶ್ವರ ಚರತ್ಯತಿಥಿರೂಪೇಣ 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 ನಮಸ್ತೆ ಏ ನಮಸ್ತೆ ನಮಸ್ತೆ ಜಂಗಮಾತ್ಮನೇ ನಮಃ. ಯಸ್ಯೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾ ತಯೋ ಸಂಸನಾಥಂ ಸಾಂ ಸರ್ವತೋ ಜಯಮಂಗಲಂ ಜಯ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಪ್ರಾತಸ್ಮರಣೀಯ ಜಗದ್ಗುರು ಪಂಚಾಚಾರ್ಯರಲ್ಲಿ, ಬಸವಾದಿ ಶಿವಶರಣರಲ್ಲಿ, ಸರ್ವಧರ್ಮದ ಸಂತ ಮಹಾಂತರಲ್ಲಿ ಅನಂತ ನಮನಗಳನ್ನು ಸಮರ್ಪಿಸುತ್ತಾ, ಯಡೂರು ಮಹಾಕ್ಷೇತ್ರದ ಭದ್ರಕಾಳಿ ವೀರಭದ್ರೇಶ್ವರ ವಿವಾಹ ಮಹೋತ್ಸವದ ಅಂಗವಾಗಿ ನಡೆದುಕೊಂಡು ಬರ್ತಕ್ಕಂಥ ಒಂದು ಆಧ್ಯಾತ್ಮಿಕ ವೇದಿಕೆಯನ್ನು ನಿರ್ಮಾಣ ಮಾಡಿ ನಮಗೆಲ್ಲ ತತ್ವೋಪದೇಶವನ್ನು ತಿಳಿಸಲಿಕ್ಕೆ ಅನುಕೂಲ ಮಾಡಿಕೊಂಡಿರ್ತಕ್ಕಂಥ ಶ್ರೀಶೈಲ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯರಲ್ಲಿ ಅನಂತ ನಮನವನ್ನು ಸಮರ್ಪಿಸಿ, ಈ ಒಂದು ವೇದಿಕೆಯಲ್ಲಿ ಸಿದ್ಧಲಿಂಗ ದೇವರು ತಮ್ಮ ಅಮೋಘವಾಗಿರ್ತಕ್ಕಂಥ ವಾಣಿಯಿಂದ ಉತ್ತಮ ಉತ್ತಮವಾಗಿರ್ತಕ್ಕಂಥ ಪ್ರವಚನ ಸುಧೆಯನ್ನು ನಮಗೆಲ್ಲ ತುತ್ತು ಮಾಡಿ, ಮಕ್ಕಳಿಗೆ ಹೆಂಗೆ ಉಣಿಸ್ತಾರಲ್ಲ ಹಂಗೆ ತುತ್ತು ಮಾಡಿ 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 ಏನು ಉಣ್ಣಕತ್ತಿ ಏನು ಉಣ್ಣಕತ್ತಿ ಅಂತ ಉಣ್ಣು ಸೇಟ್ ಉಣ್ಣ. ಅದಕ್ಕೆ ಅವಂದಲ್ಲ ಪ್ರತಿ ಸಲ ಕೇಳ್ತಿರಲ್ಲ, ಎದ್ರ ಸಂಬಂಧ, ಹೆಂಡತಿ ಸಂಬಂಧ, ಎದ್ರ ಸಂಬಂಧ, ಹಂಗೆ ಎಷ್ಟು ವಿಷಯಗಳನ್ನು ಎಲ್ಲರಿಗೂ ಮನಸ್ಸಿಗೆ ಮುಟ್ಟಬೇಕು. ಅದಕ್ಕೆ ಮಾತಿಗೆ ಭಾಳ ಮಹತ್ವ, ಮಾತಿಗೆ ಬಹಳ ಮಹತ್ವ ಅದ. ಅದಕ್ಕೆ ಮಾತೆಂಬುದು ಜ್ಯೋತಿರ್ಲಿಂಗ ಅಂತ ಹೇಳ್ತಾರೆ. ನಾವು ಮಾತನಾಡ್ತಕ್ಕಂಥ ಮಾತು ನಿಮ್ಮ ಹೃದಯಕ್ಕೆ ನಾಟಬೇಕು, ನೀವು ಪರಿವರ್ತನೆ ಆಗಬೇಕು, ಒಳಗಿರ್ತಕ್ಕಂಥ ಕ್ರೂರ ಕ್ರೂರಕ ಗುಣಗಳೆಲ್ಲ ದೂರ ಆಗಬೇಕು. ದೂರ ಆಗಿ ನಾವು ಸಜ್ಜನವಂತರಾಗಬೇಕು, ಸಚ್ಚಾರಿತ್ರವಂತರಾಗಬೇಕು, ನೀತಿವಂತರಾಗಬೇಕು, ಉತ್ತಮ ನಾಗರಿಕರಾಗಬೇಕು, ಮನೆಗೆ ಮುದ್ದು ಮಗನಾಗಬೇಕು, ಊರಿಗೆ ಒಳ್ಳೆಯ ಹೆಸರು ತಕ್ಕಂಥ ಮಗ ಆಗಬೇಕು, ನಾಡಿಗೆ ದೇಶಕ್ಕೆ ಒಳ್ಳೆಯ ಕೀರ್ತಿ ಸಂಪಾದನೆ ಮಾಡತಕ್ಕಂಥ ಮಕ್ಕಳು ಆಗಬೇಕಾದರೆ ಮನೆಯಲ್ಲಿ ತಾಯಿ ತಂದೆಗಳ ಸಂಸ್ಕಾರ, ತಾಯಿ ತಂದೆಗಳಿಗೂ ಕೂಡ ಗುರುವಿನ ಸಂಸ್ಕಾರ ಈ ರೀತಿಯಾಗಿ ನಡೆದುಕೊಂಡು ಹೋಗಿದ್ದಾದರೆ ಆ ಸಂಸ್ಕಾರ ಬಲದಿಂದ ನಾವು ಜಗತ್ತಿನೊಳಗೆ ಉಳಿತಕ್ಕಂಥವ್ರು ಆಕ್ಕೀವಿ. ಜಗತ್ತಿನ ಉಳ್ದವ್ರು ಯಾರಪ್ಪ ಅಂತಂದ್ರೆ ಯಾರು ನೀತಿವಂತರದಾರ ಅವರಷ್ಟೇ ಉಳ್ದಾರ. ಉಳ್ದವ್ರು ಯಾರು? ಜಗತ್ತು ಭಾಳ ಮಂದಿ ಇದೀವಿ ನಾವು, ಒಂದು ನೂರ ಮೂವತ್ತರ ನಲ್ವತ್ತು ಕೋಟಿ ಜನ ಇದ್ವಿ. ಅದ್ರ ಮ್ಯಾಗ ಉಳ್ದವ್ರು ಎಷ್ಟು ಮಂದಿಪ್ಪ ಅಂತಂದ್ರೆ ಹೇಳಲಿಕ್ಕೆ ಹೆಸರು ಅಂದ್ರೆ ಯಾರು ಆಚಾರವಂತರದಾರ, ಯಾರು ನೀತಿವಂತರದಾರ, ಯಾರಲ್ಲಿ ತ್ಯಾಗ ಭಾವನೆ ಇದೆ ಅಂಥವ್ರು ಮಾತ್ರ ನಮ್ಮ ಬಾಯಿ ಒಳಗೆ ಉಳ್ದಾರ್ರಿ. ಉಳ್ದವ್ರು ಯಾರೂ ಉಳ್ದಿಲ್ಲ. ಆ ನಿಟ್ಟಿನೊಳಗೆ ನಮ್ಮಲ್ಲಿ ಅಪ್ಪಗಳು ಹೇಳಿದಂಗೆ ತ್ಯಾಗ ಮನೋಭಾವ ಒಬ್ಬ ಸಿರ್ಸಂಗಿ ಲಿಂಗರಾಜರು, ಬಂಗಾರಮ್ಮ, ಸಜ್ಜನ ಬಂಗಾರಮ್ಮ ಅವರು ತಮ್ಮ ಸಂಪತ್ತನ್ನೆಲ್ಲ ಸಮಾಜಕ್ಕೆ ಎರೆದುಬಿಟ್ರು, ತಮಗಾಗಿ ಏನು ಇಟ್ಕೊಳ್ಳಿಲ್ಲ. ಆ ರೀತಿಯಾಗಿ ನಡೆದುಕೊಂಡಿರ್ತಕ್ಕಂಥ ಅವರ ಚರಿತ್ರೆ ನಮಗೆಲ್ಲ ಆದರ್ಶ ಆಗಬೇಕು. ನಾವು ನೀವು ಬದುಕಾಗ ಅವ್ರು ಅಷ್ಟು ಮಾಡ್ಯಾರಂದ್ರೆ ನಾವು ಸ್ವಲ್ಪ ಮಾಡೋದು ಕಲಿಬೇಕು. ಅವ್ರು ಭಾಳ ಭಾಳ ಎತ್ತು ಭಾಳ ಕೊಟ್ಟಾರ, ನಾವು ಸ್ವಲ್ಪ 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 ಕೊಡಬೇಡ, ಕೊಡದೇ ಇರಬೇಡ, ಧರ್ಮ ಬಿಡಬೇಡ ಅಂತ ಸರ್ವಜ್ಞ ಅಂತ ಹೇಳ್ತಾರೆ. ಅದಕ್ಕೆ ಸ್ವಲ್ಪ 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 ದಾನ ಮಾಡ್ಕೋತ ನಮ್ಮ ಜೀವನವನ್ನು ಪಾವನ ಮಾಡ್ಕೊಳ್ಳು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಯಾಕಪ್ಪ ಏನು ಬೇಕಪ್ಪ, ಯಾಕಪ್ಪ ಏನು ಬೇಕಪ್ಪ, ಮನಸಪ್ಪ ಮುಂದ ನೆನಸಪ್ಪ, ಯಾಕಪ್ಪ ಏನು ಬೇಕಪ್ಪ, ಮನಸಪ್ಪ ಮುಂದ ನೆನಸಪ್ಪ, ಕನಸಿನ ಪರಿ ಸಂಸಾರಪ್ಪ, ಕನಸಿನ ಪರಿ ಸಂಸಾರಪ್ಪ, ಮನಸ್ಸಿಗೆ ಬಂಧನ, ಕನಸಿನ ಪರಿ ಸಂಸಾರಪ್ಪ, ಮನಸ್ಸಿಗೆ ಬಂಧನ ಮಾಡಪ್ಪ, ಯಾಕಪ್ಪ ಏನು ಬೇಕಪ್ಪ, ಯಾಕಪ್ಪ ಏನು ಬೇಕಪ್ಪ, ಮನಸಪ್ಪ ಮನಸಪ್ಪ ಮುಂದ ನೆನಸಪ್ಪ, ಕನಸಿನ ಪರಿ ಸಂಸಾರಪ್ಪ, ಮನಸ್ಸಿಗೆ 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 ಬಂಧ ಮಾಡಪ್ಪ, ಯಾಕಪ್ಪ ಏನು ಬೇಕಪ್ಪ.
ದ್ರವ್ಯ ಗಳಿಸಿದಿ ಬಾಳಪ್ಪ, ದ್ರವ್ಯ ಗಳಿಸಿದಿ ಬಾಳಪ್ಪ, ನಿನ್ನ ಮಕ್ಕಳಿಗಾದವು ನಾಡಪ್ಪ. ದ್ರವ್ಯ ಗಳಿಸಿದಿ ಬಾಳಪ್ಪ, ನಿನ್ನ ಮಕ್ಕಳಿಗಾದವು ನಾಳಪ್ಪ. ಪಕ್ಕನೆ ಬಿದ್ದು ನೀ ಓದ್ಯಪ್ಪ, ಪಕ್ಕನೆ ಬಿದ್ದು ನೀ ಓದ್ಯಪ್ಪ, ನಿನ್ನ ರೊಕ್ಕ ಮಕ್ಕಳು ಯಾರಪ್ಪ? ಯಾಕಪ್ಪ ಏನು ಬೇಕಪ್ಪ, ಯಾಕಪ್ಪ ಏನು ಬೇಕಪ್ಪ, ಮನಸಪ್ಪ ಮುಂದ ನೆನಸಪ್ಪ, ಕನಸಿನ ಪರಿ ಸಂಸಾರಪ್ಪ, ಕನಸಿನ ಪರಿ ಸಂಸಾರಪ್ಪ, ಮನಸ್ಸಿಗೆ ಬಂದನ ಮನಸ್ಸಿಗೆ ಬಂದನ ಮಾಡಪ್ಪ. ಮಡದಿಯ ಮಾತಿಗೆ ಮೆಚ್ಚಿದಿಯಪ್ಪ, ಮಡದಿಯ ಮಾತಿಗೆ ಮೆಚ್ಚಿದಿಯಪ್ಪ, ಗುರು ನುಡಿಯಂದರೆ ಎದೆಗಿಚ್ಚಪ್ಪ, ತಲೆಗೆ ಏರಿತು ಹುಚ್ಚಪ್ಪ, ತಲೆಗೆ ಏರಿತು ಹುಚ್ಚಪ್ಪ, ಏರಿ ಹಿಡ್ದ ಮೇಲೆ ಕುಂತು, ಏರಿ ಹಿಡ್ದ ಮೇಲೆ ಕುಂತು, ಅತ್ಯಪ್ಪ ನೀ ಅತ್ಯಪ್ಪ, ಅತ್ಯಪ್ಪ ನೀ ಅತ್ಯಪ್ಪ, ಯಾಕಪ್ಪ ಬೇಕಪ್ಪ, ಮನಸಪ್ಪ ಮುಂದ ನೆನಸಪ್ಪ, ಕನಸಿನ ಪರಿ ಸಂಸಾರಪ್ಪ, ಮನಸ್ಸಿಗೆ ಬಂಧನ ಮನಸ್ಸಿಗೆ ಬಂಧನ ಮಾಡಪ್ಪ. ಅಳದೆ ನಂದರ ಅಳಿಯಪ್ಪ, ನೀ ತಿಳಿದೆ ನಂದರ ತಿಳಿಯಪ್ಪ, ಅಳದೆ ನಂದರ ಅಳಿಯಪ್ಪ, ನೀ ತಿಳಿದೆ ನಂದರ ತಿಳಿಯಪ್ಪ, ಗುಡ್ಡದ ತೆಳೆಯಕ ಇಳಿಯಪ್ಪ, ಆ ಆ ಅಳದೇನಂದರ ಅಳಿಯಪ್ಪ, ನೀ ತಿಳಿದೇನಂದರ ತಿಳಿಯಪ್ಪ, ಗುಡ್ಡದ ತೆಳೆಯಕ ಇಳಿಯಪ್ಪ. ಆ ಗುಡ್ಡದ ತೆಳೆಯಕ ಇಳಿಯಪ್ಪ, ಗುರುವಿನ ಕೂಡ ಮುಕ್ತಿ ಒಂದಪ್ಪ, ಗುರುವಿನ ಕೂಡ ಮುಕ್ತಿ ಒಂದಪ್ಪ. ಯಾಕಪ್ಪ ಏನು ಬೇಕಪ್ಪ, ಮನಸಪ್ಪ ಮುಂದ ನೆನಸಪ್ಪ, ಕನಸಿನ ಬರಿ ಸಂಸಾರಪ್ಪ, ಮನಸ್ಸಿಗೆ ಬಂಧನ ಮಾಡಪ್ಪ, ಮನಸ್ಸಿಗೆ ಬಂಧನ ಮಾಡಪ್ಪ, ಮನಸ್ಸಿಗೆ ಬಂಧನ ಮಾಡಪ್ಪ, ಮನಸ್ಸಿಗೆ ಬಂಧನ ಮಾಡಪ್ಪ. ಜಯ ನಮ ಪಾರ್ವತಿ ಪತೇ ಶಿವ ಹರ ಹರ ಮಹಾ ಶ್ರೀಮಜ್ಜಗದ್ರು ಪಂಚಾಚಾರ್ಯ ಮಹಾರಾಜ ಕಿ, ಶ್ರೀಮಜ್ಜ ಶಿವಾಚಾರ್ಯ ಮಹಾರಾಜ ಕಿ, ಶ್ರೀಮಜ್ಜ ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾರಾಜ ಕಿ, ಶ್ರೀಮಜ್ಜಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾರಾಜ ಕಿ, ಶ್ರೀಶೈಲ ಭ್ರಮರಾಂಬ ಸಹಿತ ಮಲ್ಲಿಕಾರ್ಜುನ ಸ್ವಾಮಿ ಮಹಾರಾಜ ಕಿ, ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಮಹಾರಾಜ ಕಿ. ಹರ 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 ಹರ್ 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 ಹರ ಹರ. ಬೋಲೋ ಪ್ರಯಾಗರಾಜ ಗಂಗಾ ಮಾತಾ ಕಿ, ಬೋಲೋ ಪ್ರಯಾಗರಾಜ ಯಮುನಾ ಮಾತಾ ಕಿ, ಬೋಲೋ ಪ್ರಯಾಗರಾಜ ಸರಸ್ವತಿ ಮಾತಾ ಕಿ, ಬೋಲಾ ಪುಂಡಲೀಕ ವರದ ಜ್ಞಾನದೇವ ತುಕಾರ ವೆಂಕಟರಮಣ ಗೋವಿಂದ ಮೂರ್ಲೋ ಪುಂಡಿ ಬಜಾಕಿ ದೋ ಪಕಾಲಿ ಬಜಾಕಿ ದೋಸ್ತರ.
ಧನ್ಯವಾದ, ಧನ್ಯವಾದ. ಜಾಸ್ತಿ.